ಮಾಡಬೇಕು ಅಂತ ಹೇಳಿ ಸಭಾಮುಖವಾಗಿ ಕೇಳ್ಕೊಳ್ತಾ, ನೇಕಾರರ ಉದ್ದಿಮೆ.
ಯಾರು ಯಾರು ಇಲ್ಲ, ಎಲ್ಲ ನಮ್ಮವ್ರೆ. ಇನ್ನು ಮೇಲಾದ್ರೂ ದಯವಿಟ್ಟು ಅದನ್ನ ಸ್ಟಾಪ್ ಹೋರಾಟಗಳು ಅಣಿಯಾಗಿಸ್ಬೇಕು. ದಯವಿಟ್ಟು ಹೋರಾಟಗಳು
ಏನು ಬರಬೇಕು ಅಂತಿದೆ ಅದನ್ನು ತೀರ್ಮಾನ ಮಾಡಬೇಕಾದಂಥ
ಮತ್ತೆ ನೀವು ಅಡ್ವರ್ಟೈಸ್ ಮಾಡಿ ಉಗ್ರವಾದ ಹೋರಾಟ ಶುರುವಾಗುತ್ತೆ ಅಂತ ಹೋರಾಟಕ್ಕಂತೂ ತುಂಬಾ ಕಷ್ಟ ಇದೆ.
ಏನು ದೊಡ್ಡಬಳ್ಳಾಪುರ ಮತ್ತು ಕರ್ನಾಟಕ ರಾಜ್ಯದಲ್ಲಿ ನೇಯ್ಗೆ ಉದ್ಯಮ ಮುಳುಗೋಯ್ತು, ಇನ್ನು ಪುನಶ್ಚೇತನಗೊಳ್ಳೋದಿಲ್ಲ ಅನ್ನುವಂಥ ಸಂದರ್ಭದಲ್ಲಿ ರಾಜ್ಯದ ಹಲವಾರು ನೇಕಾರ ಸಂಘಟನೆಗಳು ಜೊತೆ ಸೇರಿ ಭಾಳ ದೊಡ್ಡ ಮಟ್ಟದ ಒಂದು ಹೋರಾಟವನ್ನು ರೂಪಿಸಿದ ಭಾಗವಾಗಿ ಸರ್ಕಾರದ ಹಲವಾರು ರಿಯಾಯಿತಿಗಳನ್ನು ಸರ್ಕಾರ ನೀಡಿದ್ದರ ಭಾಗವಾಗಿ ಮತ್ತು ನಮಗೆ ಹೊಸ ರೀತಿಯ ಸೀರೆ ವಿನ್ಯಾಸ ಟಾಣಾ ವಾರ್ಪಗಳು ಬಂದ ಮೇಲೆ ಕಳೆದ 20 ವರ್ಷಗಳಿಂದ ಕಳೆದ 20 ವರ್ಷಗಳಿಂದ ಉದ್ಯಮಕ್ಕೆ ಸಣ್ಣ ಪುಟ್ಟ ಬಿಕ್ಕಟ್ಟುಗಳು ಬರ್ತಿದ್ವು. ಕಾಲ ಕಾಲಕ್ಕೆ ಅದನ್ನು ನೇಕಾರ ಹೋರಾಟ ಸಮಿತಿ ಮತ್ತು ಇತರೆ ಸಂಘಟನೆಗಳು ಆ ಪರಿಹಾರದ ನಿಟ್ಟಿನಲ್ಲಿ ಕೆಲಸ ಮಾಡಿ ಇವತ್ತು ಒಂದಷ್ಟು ಕಳೆದ 20 ವರ್ಷಗಳಿಂದ ಏನೂ ಸಮಸ್ಯೆಗಳಿಲ್ಲದೆ ಉದ್ಯಮ ನಡೀತಾ ಇತ್ತು. ಇತ್ತೀಚೆಗೆ ಅಂದರೆ ಕಳೆದ 2 ವರ್ಷಗಳಿಂದ ಈಚೆಗೆ ಈ ಕೂಗು ಎದ್ದಿತ್ತು. ಏನು ಅಂತ ಹೇಳಿದ್ರೆ, ಗುಜರಾತ್ನ ಸೂರತ್ನಲ್ಲಿ ಮಿಲ್ಲಲ್ಲಿ ಏನಿವತ್ತು ನಾವು ಉತ್ಪಾದನೆ ಮಾಡ್ತಕ್ಕಂಥ ಸಾಂಪ್ರದಾಯಿಕ ಸೀರೆಗಳನ್ನು ಉತ್ಪಾದನೆ ಮಾಡಿ ಅದು ಕಡಿಮೆ ಬೆಲೆಗೆ ಮಾರುಕಟ್ಟೆಗೆ ಬರ್ತವೆ. ಬರೋದ್ರಿಂದ ಏನು ಈ ಗೃಹ ಕೈಗಾರಿಕೆ ಆಗಿರ್ತಕ್ಕಂಥ ಲಾಳಿ ಸಹಿತ ಮಗ್ಗಗಳಲ್ಲಿ ನಡೀತಕ್ಕಂಥ ಸೀರೆಗಳಿಗೆ ಬೇಡಿಕೆ ಕಡಿಮೆ ಆಗ್ತದೆ ಅನ್ನುವಂಥ ನಿಟ್ಟಿನಲ್ಲಿ ಕಳೆದ 2 ವರ್ಷಗಳಿಂದ ಇದು ಅಲ್ಲಲ್ಲಿ ಕೇಳಿ ಬರ್ತಾ ಇತ್ತು. ಆದರೆ ಇತ್ತೀಚಿನ ಕೆಲವು ದಿನಗಳಲ್ಲಿ ಅದು ನಮ್ಮ ಮನೆ ಬಾಗಿಲಿಗೆ ಬಂದಾಗಿದೆ. ಈಗ ಅದು ಬಂದ ನಂತರ ಮಾರುಕಟ್ಟೆಯಲ್ಲಿ ನಮ್ಮ ಸೀರೆಗೆ ಬೇಡಿಕೆ ಕಡಿಮೆ ಆಗಿದೆ. ಬಹುಶಃ ಇದು ಸೂರತ್ನ ಸೀರೆಗಳು ಹೆಚ್ಚು ಪ್ರಮಾಣದಲ್ಲಿ ಮಾರುಕಟ್ಟೆಗೆ ಬಂದರೆ, ಈಗಾಗಲೇ ಬಂದಿರತಕ್ಕಂಥದ್ದು ಕೇವಲ 20ರಿಂದ 25% ಮಾತ್ರ ಮಾರುಕಟ್ಟೆಗೆ ಬಂದಿದೆ. ಅದು ದೊಡ್ಡ ಪ್ರಮಾಣದಲ್ಲಿ ಏನಾದರೂ ಕೂಡ ಮಾರುಕಟ್ಟೆ ಪ್ರವೇಶ ಮಾಡಿದರೆ ನಮ್ಮ ಪರಿಸ್ಥಿತಿ ಈ ಗೃಹ ಕೈಗಾರಿಕೆಯಾಗಿರ್ತಕ್ಕಂಥ ಸಾಂಪ್ರದಾಯಿಕ ಸೀರೆಗಳನ್ನು ನೇಯ್ತಕ್ಕಂಥ ಉದ್ಯಮದ ಪರಿಸ್ಥಿತಿ ಏನು ಅನ್ನುವಂಥದ್ದು ಇವತ್ತು ಭಾಳ ಪ್ರಮುಖವಾದಂಥ ಪ್ರಶ್ನೆ ಆಗಿದೆ. ಅದರಲ್ಲೂ ಕೂಡ ಲಾಳಿ ಸಹಿತ ನಡೀತಕ್ಕಂಥ ಮಗ್ಗಗಳ ಪ್ರಮಾಣ ಕರ್ನಾಟಕ ರಾಜ್ಯದ ಕೆಲವೇ ಕೆಲವು ಜಿಲ್ಲೆಗಳಲ್ಲಿ ಹಾಸುಹೊಕ್ಕಾಗಿದೆ. ಅದರಲ್ಲೂ ಕೂಡ ಏನಿವತ್ತು ಧರ್ಮಾವರಂ ಮಾರುಕಟ್ಟೆಯಲ್ಲಿ ಬಿಕ್ರಿ ಆಗ್ತಕ್ಕಂಥ ಸೀರೆಗಳಿಗೆ ಬಂದಿರತಕ್ಕಂಥ ಗಂಡಾಂತರ ಏನಿದೆ ಅದು ದೊಡ್ಡಬಳ್ಳಾಪುರ, ಬೆಳಗಾಂ ಮತ್ತು ಯಲಹಂಕ ಈ ಭಾಗಗಳಿಗೆ ಭಾಳ ದೊಡ್ಡ ಮಟ್ಟದಲ್ಲಿ ಹೊಡೆತ ಬೀಳ್ತಕ್ಕಂಥ ಒಂದು ಸಂದರ್ಭ ಇವತ್ತು ನಮ್ಮ ಮುಂದೆ ಕಾಣಿಸ್ತಾ ಇದೆ. ಹಾಗಾಗಿ ಈ ಬಿಕ್ಕಟ್ಟು ಬಂದ ನಂತರ ಹಲವಾರು ಅಭಿಪ್ರಾಯಗಳು ಕೂಡ ನಮ್ಮ ಮುಂದೆ ಬರ್ತಾ ಇದ್ದಾವೆ. 85ರಲ್ಲಿ ಹ್ಯಾಂಡ್ಲೂಮ್ ರಿಸರ್ವೇಷನ್ ಕೈಮಗ್ಗ ಮೀಸಲಾತಿ ಅಧಿನಿಯಮ ಬಂತು. ಅವತ್ತು ಕೂಡ ಕೈಮಗ್ಗದಲ್ಲಿ ಸಾಂಪ್ರದಾಯಿಕ ಸೀರೆಗಳನ್ನು ಮಾಡ್ತಾರೆ, ಆ ಉದ್ಯಮಕ್ಕೆ ಹೊಡೆತ ಬೀಳಬಾರ್ದು ಅಂತ ಹೇಳಿ, ಏನು ಅಂದಿನ ಸರ್ಕಾರಗಳು ಕೈಮಗ್ಗ ಮೀಸಲಾತಿ ಅಧಿನಿಯಮ ತಂದು ಆ ಅಧಿನಿಯಮದಲ್ಲಿ ಕೆಲವು ಐಟಮ್ಗಳನ್ನು ಕೈಮಗ್ಗದಲ್ಲಿ ಉತ್ಪಾದನೆ ಮಾಡೋದು ಮತ್ತು ಪವರ್ಲೂಮಲ್ಲಿ ಕೆಲವು ಐಟಮ್ಗಳನ್ನು ಉತ್ಪಾದನೆ ಮಾಡುವಂಥ ಒಂದು ಅವಕಾಶವನ್ನು ಅವತ್ತು ನಮಗೆ ಕೊಟ್ಟಿತ್ತು. ಇವತ್ತು ಆ ಒಂದು ಪರಿಸ್ಥಿತಿ ಏನವತ್ತು ಕೈಮಗ್ಗ ಮೀಸಲಾತಿ ಅಧಿನಿಯಮ ಜಾರಿಗೆ ತರುವಂಥ ಪರಿಸ್ಥಿತಿ ಇವತ್ತು ಪವರ್ ಲೂಮಲ್ಲಿ ಲಾಳಿ ಸಹಿತ ನಡೀತಕ್ಕಂಥ ಮಗ್ಗಗಳಿಗೂ ಕೂಡ ರಿಸರ್ವೇಷನ್ ಕೇಳುವಂಥ ಒಂದು ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ. ಕಾರಣ, ದೇಶದ ಒಳಗಡೆ ಆಧುನಿಕ ತಂತ್ರಜ್ಞಾನ ಭಾಳ ದೊಡ್ಡ ಮಟ್ಟದಲ್ಲಿ ಬೆಳೀತಿರುವಂಥ ಸಂದರ್ಭದಲ್ಲಿ ಇವತ್ತು ಆಧುನೀಕರಣಕ್ಕೆ ಒಳಗಾಗದೇ ಇರತಕ್ಕಂಥ ಲಾಳಿ ಸಹಿತ ಮಗ್ಗಗಳನ್ನು ನಡೆಸ್ತಕ್ಕಂಥವರು ಇವತ್ತು ಈ ಲಾಳಿ ರಹಿತ ಮಗ್ಗಗಳ ಮುಂದೆ ಸ್ಪರ್ಧೆ ಮಾಡಲಿಕ್ಕೆ ಆಗದೆ ಇವತ್ತು ತೊಂದರೆಗೆ ಸಿಕ್ಕಾಕೊಳ್ತಕ್ಕಂಥ ಒಂದು ಪರಿಸ್ಥಿತಿಗೆ ನಾವು ನೀವೆಲ್ಲರೂ ಕೂಡ ಬಂದಿದ್ದೇವೆ. ಈ ನಿಟ್ಟಿನಲ್ಲಿ ಬಹುಪಾಲು ಜನಕ್ಕೆ ಇವತ್ತು ಬಂದಿದೆ, ನಮ್ಮ ಉದ್ಯಮ ಉಳಿಯೋದಿಲ್ಲ, ನಾವೇನಾದರೂ ಮಾಡಲೇಬೇಕು, ಇವತ್ತು ಮಾಡದೇ ಇದ್ದರೆ ನಮ್ಮ ಉದ್ಯಮ ನಶಿಸಿ ಹೋಗ್ತದೆ ಅನ್ನುವಂಥ ಒಂದು ಮನೋಭಾವ ಎಲ್ಲರಿಗೂ ಕೂಡ ಬಂದಿದೆ, ನಮಗೂ ಕೂಡ ಅದು ಕಾಡ್ತಾ ಇದೆ. ಆ ಕಾರಣದಿಂದ ಯಾಕೆ ಅಂತ ಹೇಳಿದ್ರೆ ಇವತ್ತು ನಾವು ಎತ್ತಿರ್ತಕ್ಕಂಥ ಪ್ರಶ್ನೆ ಭಾಳ ಸುಲಭವಾಗಿರ್ತಕ್ಕಂಥ ಪ್ರಶ್ನೆ ಅಲ್ಲ. ಈ ನಾವೆತ್ತಿರ್ತಕ್ಕಂಥ ಪ್ರಶ್ನೆ ಭಾಳ ಕಬ್ಬಿಣದ ಕಡಲೆ, ಅದು ಕಬ್ಬಿಣದ ಕಡಲೆ ಸಮಸ್ಯೆ. ಹಾಗಾಗಿ ಇವತ್ತು ನಾವು ಸರಿಯಾದಂಥ ತೀರ್ಮಾನ ಮಾಡಿ ಸರಿಯಾದ ರೀತಿಯಲ್ಲಿ ನಾವು ಇದು ಸರ್ಕಾರದ ಮುಂದೆ ಹೋದರೆ ಅದು ಒಂದು ಕಿತ ಎರಡು ಕಿತಕ್ಕಾಗುವಂಥದ್ದಲ್ಲ, ನಿರಂತರವಾಗಿ ಹೋರಾಟ ನಡೆಸ್ತಾ ಹೋದರೆ ಕಾರಣ ಸರ್ಕಾರಗಳು ಇವತ್ತೇನಾಗಿದೆ, ಜಗತ್ತಿನ ಜೊತೆ ನೀವು ಸ್ಪರ್ಧೆ ಮಾಡಿ ಅಂತ ಹೇಳಿ ಸರ್ಕಾರಗಳು ಹೇಳ್ತಿದ್ದಾವೆ. ನಾವಿವತ್ತು ಕೇಳ್ತಾ ಇರೋ ನಾವು ಸ್ಪರ್ಧೆ ಮಾಡಲ್ಲ, ನಾವು ಹೀಗೆ ಇರ್ತೀವಿ ಅಂತ ನಾವು ಕೇಳ್ತಿರುವಂಥದ್ದು. ಅಂದರೆ ಸರ್ಕಾರದ ನೀತಿಗಳ ವಿರುದ್ಧ ನಮ್ಮನ್ನು ಉಳಿಸಿ ಅಂತ ಹೇಳಿ ನಾವು ಕೇಳ್ತಾ ಇರೋಕ್ಕೆ ಹೋಗ್ತಾ ಇರೋದ್ರಿಂದ ಇವತ್ತು ಒಂದು ಭಾಳ ಕಷ್ಟಕರವಾದಂಥ ವಿಚಾರಗಳನ್ನು ನಾವಿವತ್ತು ಎತ್ಕೊಂಡು ಹೋಗ್ತಾ ಇದ್ದೀವಿ. ಆದರೆ ನಮಗೆ ಬೇರೆ ಅನ್ಯ ಮಾರ್ಗ ಇಲ್ಲ, ಈ ವಿಷಯಗಳನ್ನು ಬಿಟ್ಟರೆ ಅನ್ಯ ಮಾರ್ಗ ಇಲ್ಲ ನಮಗೆ. ಆದ್ದರಿಂದ ಇವತ್ತು ಈ ಪ್ರಶ್ನೆ ನಮಗೆ ಅನಿವಾರ್ಯ ಆಗಿದೆ. ಆ ಕಾರಣದಿಂದ ಇವತ್ತು ನಾವು ಇದರ ಬಗ್ಗೆ ಒಂದು ಚಿಂತನೆ, ಒಂದು ಸಂವಾದ ಕಾರ್ಯಕ್ರಮವನ್ನು ಮಾಡಿ ಆ ಸಂವಾದ ಕಾರ್ಯಕ್ರಮದಲ್ಲಿ ಬರ್ತಕ್ಕಂಥ ಅಭಿಪ್ರಾಯಗಳ ಆಧಾರದಲ್ಲಿ ಸರ್ಕಾರದ ಮುಂದೆ ಹೋಗಬೇಕು ಅನ್ನೋಂಥ ಒಂದು ತೀರ್ಮಾನಕ್ಕೆ ಕಳೆದ 15 ದಿನಗಳ ಹಿಂದೆ ನಾವು ಒಂದು ನಮ್ಮ ಹೋರಾಟ ಸಮಿತಿಯ ಅಭಿಪ್ರಾಯ ಪಟ್ಟು ನಾವು 15 ದಿವಸಗಳ ಹಿಂದೆಯೇ ಈ ಸಂವಾದ ನಡೆಸಬೇಕು ಅಂತೇಳಿ ಒಂದು ಅಂದಾಜನ್ನು ಮಾಡಿದ್ವಿ. ಆದರೆ ನಮಗೆ ಅಧಿಕಾರಿಗಳು ಎಲ್ಲರೂ ಬರಬೇಕು ಅನ್ನೋಂಥ ಸಂದರ್ಭ ಬಂದಾಗ ಅಧಿಕಾರಿಗಳ ಲಭ್ಯತೆ ಕೆಲವರದು ಆ ದಿನಾಂಕಗಳಿಗೆ ಇರಲಿಲ್ಲ, ಮತ್ತು ಹಾಗೆ ಇಲ್ಲಿ ಚೌಲ್ಟ್ರಿಗಳು ಕೂಡ ಖಾಲಿ ಸಿಗ್ತಾ ಇರಲಿಲ್ಲ ನಮಗೆ. ಆ ಕಾರಣದಿಂದ ನಾವು ಇವತ್ತು ಸ್ವಲ್ಪ ತಡವಾಗಿ ಈ ಕಾರ್ಯಕ್ರಮವನ್ನು ನಾವು ಆಯೋಜಿಸಬೇಕಾಯಿತು. ಹಾಗಾಗಿ ಇವತ್ತು ಇನ್ನು ಏನು ಕಾಲ ಏನು ಮಿಂಚಿಲ್ಲ. ಹಾಗಾಗಿ ಇವತ್ತು ಸರಿಯಾದಂಥ ನಿಟ್ಟಿನಲ್ಲಿ ಈ ಸಮಸ್ಯೆಯನ್ನು ತೆಗೆದುಕೊಂಡು ಹೋಗಬೇಕು ಅನ್ನುವಂಥ ನಿಟ್ಟಿನಲ್ಲಿ ನಾವು ಈ ಸಂವಾದ ಕಾರ್ಯಕ್ರಮವನ್ನು ನಾವು ಆಯೋಜನೆ ಮಾಡಿದ್ದೀವಿ. ಹಾಗಾಗಿ ತಾವುಗಳು ಅಧಿಕಾರಿಗಳು ಇವತ್ತು ಹ್ಯಾಂಡ್ಲೂಮ್ ರಿಸರ್ವೇಷನ್ ಆ್ಯಕ್ಟ್ನ ಜಾಗೃತ ದಳದ ಅಧಿಕಾರಿಗಳು ಇದ್ದಾರೆ. ಆ ವಿಷಯಕ್ಕೆ ಸಂಬಂಧಪಟ್ಟಂತೆ ತಮಗಿರ್ತಕ್ಕಂಥ ಅನುಮಾನಗಳನ್ನು ಅವ್ರ ಮುಂದೆ ನೀವು ಕೇಳ್ಬೋದು. ಅದೇ ರೀತಿಯಲ್ಲಿ ಇವತ್ತು ತಂತ್ರಜ್ಞಾನ ಮತ್ತು ಶಟಲ್ ಲಾಳಿ ರಹಿತ ಮಗ್ಗ ಮತ್ತು ಲಾಳಿ ಸಹಿತ ಮಗ್ಗಗಳಿಗಿರ್ತಕ್ಕಂಥ ವ್ಯತ್ಯಾಸಗಳ ಕುರಿತು, ಅದರಿಂದ ಆಗ್ತಕ್ಕಂಥ ದುಷ್ಪರಿಣಾಮಗಳ ಕುರಿತು ಮತ್ತು ಕೈಮಗ್ಗ ಮತ್ತು ಜವಳಿ ಇಲಾಖೆಯ ರಾಜ್ಯದ ಅಧಿಕಾರಿಗಳು ಬಂದಿದ್ದಾರೆ, ಅವ್ರ ಜೊತೆನೂ ಕೂಡ ನೀವು ಚರ್ಚೆಯನ್ನು ಮಾಡ್ಬೋದು. ತಾವು ನಾನು ಹೇಳುವಂಥದ್ದು ಏನಿವತ್ತು ಈ ಎರಡು ಅಂಶಗಳ ಬಗ್ಗೆ ತಮಗಿರ್ತಕ್ಕಂಥ ಡೌಟ್ಸನ್ನು ಅವರು ಮಾತನಾಡಿದ ನಂತರ, ಅಧಿಕಾರಿಗಳು ಇಬ್ಬರೂ ಮಾತನಾಡಿದ ನಂತರ ತಮಗಿರ್ತಕ್ಕಂಥ ಏನಾದರೂ ಅನುಮಾನಗಳು ಮತ್ತು ಅದಕ್ಕೆ ಒಂದು ಸ್ಪಷ್ಟೀಕರಣ ಬೇಕು ಅಂತ ಹೇಳಿದಾಗ ತಾವು ಒಬ್ಬೊಬ್ಬರಾಗಿ ಶಾಂತ ರೀತಿಯಿಂದ ಆ ಸ್ಪಷ್ಟೀಕರಣವನ್ನು ಕೇಳಿದರೆ ಅವರು ನಿಮಗೆ ಉತ್ತರವನ್ನು ಕೊಡ್ತಾರೆ. ಆಗ್ಬೋದಲ್ಲ ಆ ರೀತಿಯಲ್ಲಿ. ಆಮೇಲೆ ನಾವು ಸಂವಾದ ಅಂತಕ್ಕಂಥದ್ದು ಚಿಂತನ ಮಂಥನ ಮಾಡ್ತಕ್ಕಂಥದ್ದು. ಭಾಳ ದೊಡ್ಡ ಮಟ್ಟದಲ್ಲಿ ಎಲ್ಲ ಜನರನ್ನು ಸೇರಿಸಿ ಚಿಂತನೆ ಮಾಡ್ತೀವಿ ಅಂತ ಹೇಳಿದ್ರೆ ಸಾಧ್ಯ ಆಗೋದಿಲ್ಲ. ಅದಕ್ಕೆ ನಾವು ಭಾಳ ಲಿಮಿಟ್ಸ್ ಆಗಿ ಹೆಚ್ಚು ಜನರನ್ನು ನಾವು ಕರೀದೆ ವಿಚಾರವನ್ನು ತಿಳ್ಕೊಳ್ಳುವಂಥವ್ರು, ವಿಚಾರವನ್ನು ವಿನಿಮಯ ಮಾಡಿಕೊಳ್ಳುವಂಥವ್ರನ್ನ ನಾವೊಂದಷ್ಟು ಆಹ್ವಾನ ಮಾಡಿದ್ವಿ. ಯಾಕೆಂದರೆ ಈ ಸಂವಾದದ ಮೂಲಕ ಒಂದು ಹೊಸ ಪರ್ಯಾಯ ಇವತ್ತು ನಾವು ಇಲ್ಲಿ ಕಂಡುಕೋಬೇಕಾಗಿದೆ. ಆ ನಿಟ್ಟಿನಲ್ಲಿ ನಾವು ಈ ಸಂವಾದವನ್ನು ಇವತ್ತು ಏರ್ಪಾಟು ಮಾಡಿದ್ದೇವೆ. ಆ ನಿಟ್ಟಿನಲ್ಲಿ ತಾವುಗಳೆಲ್ಲರೂ ಕೂಡ ಈ ಸಂವಾದದಲ್ಲಿ ಪಾಲ್ಗೊಳ್ಳಬೇಕು ಅಂತ ಹೇಳಿ, ಈ ಸಂವಾದದಲ್ಲಿ ನಿಮಗಿರ್ತಕ್ಕಂಥ ಅನುಮಾನಗಳು, ಮುಂದೆ ಏನು ಮಾಡ್ಬೋದು, ಏನಾಗಬೇಕು ಅನ್ನೋಂಥ ಅನುಮಾನಗಳ ಮತ್ತು ಅಭಿಪ್ರಾಯಗಳನ್ನು ಅಧಿಕಾರಿಗಳ ಜೊತೆಯಲ್ಲಿ ಹಂಚ್ಕೋಬೇಕು. ಇದಾದ ನಂತರ ಅಧಿಕಾರಿಗಳು ಮಾತನಾಡಿದ ನಂತರ ನಿಮ್ಮೆಲ್ಲರ ಅಭಿಪ್ರಾಯಗಳ ಆಧಾರದಲ್ಲಿ ಈ ಒಂದು ಸಂವಾದದಲ್ಲಿ ಸರ್ಕಾರದ ಮುಂದೆ ಏನನ್ನು ತಗೊಂಡು ಹೋಗ್ಬೋದು ಅನ್ನುವಂಥದ್ದನ್ನು ಮತ್ತೆ ನಾನು ಮಾತನಾಡ್ತೇನೆ. ಹಾಗಾಗಿ ಈಗ ಈ ಸಭೆಯನ್ನು ಉದ್ದೇಶಿಸಿ ಕೈಮಗ್ಗ ಮತ್ತು ಜವಳಿ ಇಲಾಖೆಯ ಅಪರ ನಿರ್ದೇಶಕರು ಮತ್ತು ಜಂಟಿ ನಿರ್ದೇಶಕರಾದಂಥ ಸನ್ಮಾನ್ಯ ಯೋಗೇಶ್ ಅವರು ಮಾತನಾಡಬೇಕು ಅಂತೇಳಿ ನಾನು ವಿನಂತಿ ಮಾಡ್ತೀನಿ.